ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು Sakharayapatna ಮತ್ತು Lakya ಹೋಬಳಿಯ ಬ್ಲಾಕ್ Congress ನ ಕಮಿಟಿಯ ಹಾಲಿ ಅಧ್ಯಕ್ಷರು ಮತ್ತು Sakharayapatna ಗ್ರಾಮ ಪಂಚಾಯಿತಿಯಲ್ಲಿ 2 ಅವಧಿಗೆ ಸದಸ್ಯರು ಹಾಗೂ ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ ಮತ್ತು ಸುಮಾರು 30 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, Congress ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಸತೀಶ್ ಮಹಡಿಮನೆ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಸಹಕಾರಿ ರಂಗದಲ್ಲಿ, ಒಂದು ರಾಜಕೀಯ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈ ಭಾಗದ ಜನರಿಗೆ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ. ಆ ಒಂದು ಎಲ್ಲ ಕೆಲಸ ಕಾರ್ಯಗಳನ್ನು ಕೇಳೋಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ತ ನಮ್ಮ ಅಭಿಮಾನಿಗಳಿಗೆ ಹೊಸ ವರ್ಷದ ಯುಗಾದಿಯ ಹಬ್ಬದ ಶುಭಾಶಯಗಳನ್ನ ಹೇಳುವ ಮುಖಾಂತರ, ಹಾಗೆ ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳುವ ಮುಖಾಂತರ, ನನ್ನ ಹೆಸರು ಮಣಿಮನೆ ಸತೀಶ್ ಅಂತೇಳಿ, ಚಿಕ್ಕಮಗಳೂರು ಬ್ಲಾಕ್ನ ಎರಡು ಬ್ಲಾಕ್ನ ಅಲ್ಲಿ ಒಂದಾದಂಥ Sakharayapatna ಮತ್ತು Lakya ಭಾಗದ ಬ್ಲಾಕ್ ಅಧ್ಯಕ್ಷನಾಗಿ Congress ನಲ್ಲಿ ನಿರಂತರವಾಗಿ 25 ವರ್ಷಗಳ ಒಂದು ಸೇವೆಯನ್ನು ಮಾಡಿಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರಿಗೂ ಸಹ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಒಂದು ರಾಜಕೀಯಕ್ಕೆ ಹೇಗೆ ಮತ್ತು ಯಾವಾಗ ಪ್ರಾರಂಭ ಮಾಡಿದ್ರಿ? ಈ ರಾಜಕೀಯ ಅನ್ನೋದು ತಮ್ಮ ಮನೆಯಿಂದನ ಇತ್ತ ಅಥವಾ ತಮ್ಮಿಂದ ಪ್ರಾರಂಭ ಮಾಡಿದ್ರ ಹೇಗೆ?
ರಾಜಕೀಯ ನನ್ನ ಕಾಲೇಜ್ ಲೈಫಿಂದನೂ ಸ್ಟಾರ್ಟ್ ಆಯಿತು. ನಮ್ಮ ಮಾವನವರೊಬ್ಬರು ಬೀರೂರು ಕ್ಷೇತ್ರದಲ್ಲಿ MLA ಅವರಾಗಿದ್ದರು, ಮಾರಗದ ಮಲ್ಲಪ್ಪನವರು ಅಂತ. ಮತ್ತು ಅವರು ಹೆಲ್ತ್ ಮಿನಿಸ್ಟ್ರು ಸಹ ಆಗಿದ್ದರು ಈ ಕ್ಷೇತ್ರದಲ್ಲಿ. ಅವರ ಸಂಬಂಧ ನಮಗೆ ಇದ್ದಿದ್ದರಿಂದ ನಮ್ಮ ತಂದೆಯವರು ರಾಜಕೀಯವಾಗಿ ಗುರುತಿಸ್ಕೊಂಡಿದ್ದರು. ಅದರ ಬಳುವಳಿಯಾಗಿ ನನಗೆ ಆ ಒಂದು ಜಾಗಕ್ಕೆ ಬರೋದಕ್ಕೆ ಪ್ರೇರಣೆ ಆಯಿತು. ನಾನು 2000ನೇ ಇಸ್ವಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಮತ್ತು ಉಪಾಧ್ಯಕ್ಷನಾಗಿ ಸೇವೆ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಮತ್ತೆ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯನಾದೆ. 2 ಬಾರಿ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸೇವೆ ಮಾಡಿ, ಒಂದು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯನ ಸ್ಥಾನಕ್ಕೆ ನಿಂತು ಅಲ್ಪ ಮತಗಳು, ಒಂದು 200 ಚಿಲ್ಲರೆ ಮತಗಳಲ್ಲಿ ಪರಾಭವಗೊಂಡೆ. ಅದು ಕೆಲವು ಕಾರಣಾಂತರಗಳಿಂದ. ಅದರ ತದನಂತರ 2016, 16, 17ರಲ್ಲಿ ಮತ್ತೆ ಜಿಲ್ಲಾ ಪಂಚಾಯಿತಿಗೆ ನಮ್ಮ ತಾಯಿಯವ್ರನ್ನ ನಿಲ್ಲಿಸಿ ಮತ್ತೆ ಈ ಕ್ಷೇತ್ರದಿಂದ ಗೆಲ್ಲಿಸಿ ನಿರಂತರವಾಗಿ 25 ವರ್ಷಗಳಿಂದ ಜನರೊಟ್ಟಿಗೆ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ ತಮಗೆ ಒಂದು ಪ್ರೋತ್ಸಾಹಿಸಿ ದಾರಿ ತೋರಿಸಿದಂಥ ಒಬ್ಬ ಆದರ್ಶ ಗುರುಗಳು ಯಾರು ತಮಗೆ?
ನನಗೆ ಆದರ್ಶ ಗುರುಗಳು ಅಂದರೆ ನನಗೆ ಮಾಜಿ ಶಾಸಕರು ಈ ಕ್ಷೇತ್ರದಲ್ಲಿ KB Mallikarjun ಅಂತೇಳಿ, ಭಾರಿ ಪ್ರಾಮಾಣಿಕರು, ಭಾರಿ ಹಳೇ ಲೀಡ್ರು, ಚಿಕ್ಕಮಗಳೂರಿನ ಜಿಲ್ಲಾ ನಾಯಕರವರು. ಅವರು ನನಗೆ ಪ್ರೇರಣೆ ಆದರು. ಅದ್ರ ಜೊತೆಗೆ BJPಯವರೇ ಆದ್ರಂದರೂ ಸಹ ಶ್ರೀಕಂಠಪ್ಪನವರು ಇಲ್ಲಿ ಸಂಸದರಾಗಿ 3 ಬಾರಿ ಆಯ್ಕೆಯಾಗಿದ್ದರು. ಅವರಿಗೂ ನನಗೆ ಅಜ್ಜ ಆಗಬೇಕಿತ್ತು. ಅವರು ಸಹ ನನಗೆ ಪ್ರೇರಣೆ ಅಂತ ಹೇಳೋದಕ್ಕೆ ಇವರಿಬ್ಬರೂ ಸಹ ನನಗೆ ಪ್ರೇರಣೆ ರಾಜಕೀಯಕ್ಕೆ ಬರೋದಕ್ಕೆ ಅಂತ ಇಷ್ಟ.
Yes sir. Sir, ಇನ್ನು ಈ ಒಂದು Congress ಪಕ್ಷದಲ್ಲಿ ತಾವು ಸಾಕಷ್ಟು 35 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ರಿ. ಈಗ ಚಿಕ್ಕಮಗಳೂರು ಜಿಲ್ಲಾ Sakharayapatna ಮತ್ತು Lakya ಹೋಬಳಿಯಲ್ಲಿ ತಾವು ಬ್ಲಾಕ್ Congress ನ ಕಮಿಟಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಹೋಬಳಿ, ಎರಡು ಹೋಬಳಿಗಳಲ್ಲಿ ಯಾವ್ಯಾವ ಒಂದು ಕೆಲಸ ಕಾರ್ಯಗಳು, ಈ ಒಂದು ಸಂಘಟನೆ ಯಾವ ರೀತಿ ಮಾಡಿದ್ರಿ ಸರ್, ಪಕ್ಷದ ಸಂಘಟನೆಯನ್ನು?
ನನಗೆ 2017ರಲ್ಲಿ ಈ ನನ್ನ ಕಾರ್ಯವೈಖರಿಯನ್ನು ಗುರುತಿಸಿ ಎಲ್ಲ ನಾಯಕರು, ಚಿಕ್ಕಮಗಳೂರಿನ ಜಿಲ್ಲಾ ನಾಯಕರುಗಳು KB Mallikarjun ಇರ್ಬೋದು, BL Shankar ಇರ್ಬೋದು, ಗಾಯತ್ರಿ ಶಾಂತೇಗೌಡರು ಇರ್ಬೋದು, ML ಮೂರ್ತಿಯವರು ಇರ್ಬೋದು, ಅನೇಕ ಜನ ನನ್ನ ಹಿರಿಯರು ಎಲ್ಲ ಗುರುತಿಸಿ ಈ ಜವಾಬ್ದಾರಿಯನ್ನು ನನಗೆ 17ರಲ್ಲಿ ದಿನೇಶ್ ಗುಂಡೂರಾವ್ರವರು ರಾಜ್ಯಾಧ್ಯಕ್ಷರಾಗಿದ್ದರು. ಅವ್ರ ನೇತೃತ್ವದಲ್ಲಿ ನನಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ರು. ಅಲ್ಲಿಂದ ನಿರಂತರವಾಗಿ ಈ ಬ್ಲಾಕ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಬ್ಲಾಕ್ನಲ್ಲಿ 21 ಪಂಚಾಯಿತಿಗಳು ಬರ್ತವೆ. 21 ಪಂಚಾಯಿತಿಯಲ್ಲಿ ಎಲ್ಲ ಸಾಕಷ್ಟು ಗ್ರಾಮ ಪಂಚಾಯಿತಿಗಳು, ಹೆಚ್ಚು ಕಡಿಮೆ 130, 140 ಜನ ಮೆಂಬರ್ಸ್ಗಳನ್ನ ಗೆಲ್ಲಿಸುವ ಮುಖಾಂತರ, ಅದ್ರ ಜೊತೆಗೆ ಅನೇಕ ಪಂಚಾಯಿತಿಗಳನ್ನ ನಾವು ನಮ್ಮ ವಶಕ್ಕೆ ತಗೊಳೋದ್ರ ಮುಖಾಂತರ ಪ್ರಬಲವಾದಂಥ ಏನು CT ರವಿಯವರು ಈ ಕ್ಷೇತ್ರಾದ್ಯಂತ ಅವರು ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಅದು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಪ್ರಬಲವಾಗಿ BJPಯನ್ನು ಬೇರು ಗಟ್ಟಿಗೊಳಿಸುವಂಥ ಕೆಲಸ ಮಾಡಿದರು. ಅದರ ವಿರುದ್ಧವಾಗಿ ನಾವು ಪ್ರಬಲವಾಗಿ ಹೋರಾಟವನ್ನು ಮಾಡಿ ಎಲ್ಲ ಪಂಚಾಯಿತಿಯಲ್ಲೂ ಸಹ Congress ಗೆ ಜೀವ ಕೊಡುವಂಥದ್ದು ಮತ್ತು Congress ಗಟ್ಟಿ ಮಾಡುವಂಥ ಕೆಲಸವನ್ನು ಸಾಕಷ್ಟು ನನ್ನ ಸ್ನೇಹಿತರು ನಾವು ಎಲ್ಲ ಸೇರಿ ಪಾರ್ಟಿ ಕಟ್ಟಿ ಇವತ್ತು ಏನು ಸ್ಥಳೀಯವಾಗಿ ಇವತ್ತು ಏನು ಒಬ್ಬರು ಶಾಸಕರು ಆಯ್ಕೆಯಾಗಿದ್ದಾರೆ, ಆ ಎಲ್ಲರ ಶ್ರಮದಿಂದ ಅವರು ಇವತ್ತು ಆಯ್ಕೆಯಾಗಿದ್ದಾರೆ ಅನ್ನೋದಕ್ಕೆ ಹೇಳ ಇಷ್ಟಪಡ್ತೇನೆ. ಈ ಕ್ಷೇತ್ರದಲ್ಲಿ ಈ 17ರಿಂದ ನಾನು ಆದಮೇಲೆ, ಬ್ಲಾಕ್ ಅಧ್ಯಕ್ಷ ಆದಮೇಲೆ ಎಲ್ಲ 21 ಪಂಚಾಯತಿಯಲ್ಲೂ ಸಂಘಟನೆಗಳನ್ನ ಮಾಡೋ ಮುಖಾಂತರ ಎಲ್ಲರ ಹಿರಿಯರ ಮಾರ್ಗದರ್ಶನ, ಎಲ್ಲರದು ಇಲ್ಲಿ ಗಾಯತ್ರಿ ಶಾಂತೇಗೌಡರು ಇರ್ಬೋದು, ವಿಜಯ್ ಕುಮಾರ್ ಇರ್ಬೋದು, ಆಮೇಲೆ ಮೂರ್ತಿಯವರು ಇರ್ಬೋದು, ಅನೇಕ KB Mallikarjun ಇರ್ಬೋದು, ಇವರೆಲ್ಲರ ಒಂದು ಸಹಕಾರದಿಂದ ಈ ಕ್ಷೇತ್ರದಲ್ಲಿ 17ರಿಂದ ಸತತವಾಗಿ ಸಿ ಟಿ ರವಿಯವರ ವಿರುದ್ಧವಾಗಿ ನಾವು ಸಂಘಟನೆಯನ್ನು ಮಾಡ್ಕೊಂಡು ಬಂದ್ವಿ. ಕೆಲವು ಕಾರಣಾಂತರಗಳಿಂದ ಎಲೆಕ್ಷನ್ನ ಸೋತ್ವಿ. ಅದಾದಮೇಲೆ ಈಗ ಪ್ರಬಲವಾದಂಥ ಒಂದು ಸಂಘಟನೆಯನ್ನು ಮಾಡಿ ಸಿ ಟಿ ರವಿಯವ್ರನ್ನ ಸೋಲಿಸಲೇಬೇಕು ಈ ಸತಿ ಅಂತೇಳಿ ಎಲ್ಲರೂ ಸಹ ಪಣ ತೊಟ್ಟು ಈ ಒಂದು ಎಲೆಕ್ಷನ್ನ ಗೆಲ್ಲಿಸೋದಕ್ಕೆ ಎಲ್ಲರ ಕಾರ್ಯಕರ್ತರ ಶ್ರಮ ಭಾರಿ ಮುಖ್ಯವಾಗಿತ್ತು. ಎಲ್ಲರೂ ಸಂಘಟನಾತ್ಮಕವಾಗಿ ಈ ಒಂದು ಗೆಲುವನ್ನು ನಾವು ಕಾಣ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ರಾಜ್ಯದಲ್ಲಿ Congress ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಸರ್?
ಇದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಮಲೆನಾಡು ಬೇರೆ, ಗ್ರಾಮೀಣ ಇಲ್ಲಿ ಬಯಲುಸೀಮೆ ಬೇರೆ. ಈ ಭಾಗದಲ್ಲಿ ಅತಿ ಬಡವರ ಸಂಖ್ಯೆ ಜಾಸ್ತಿ ಇರೋದರಿಂದ ಈ 5 ಯೋಜನೆಗಳು ಎಂಥ ಅದ್ಭುತವಾದಂಥ ಯೋಜನೆಗಳು ಅಂದರೆ ನಮ್ಮ ಪ್ರಪಂಚದಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ಯೋಜನೆ. ಯಾವುದೇ ರಾಜ್ಯ ತಗೊಳ್ಳಿ, ಯಾವುದೇ ದೇಶ ತಗೊಳ್ಳಿ, ಇಂಥ ಯೋಜನೆಗಳನ್ನ ಎಲ್ಲೂ ನೋಡೋದು ಸಾಧ್ಯನೇ ಇಲ್ಲ. ಯಾವುದೇ ನಮ್ಮ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಈ ಥರದ ಯೋಜನೆಗಳು ಬರಲಿಲ್ಲ. ಸಿದ್ದರಾಮಯ್ಯನವರು ಮತ್ತು DK Shivakumar ಕೊಟ್ಟಂಥ ಯೋಜನೆ ಎಷ್ಟೋ ಜನ ಮನೆಯಲ್ಲಿ ಬೆಳಕಾಗಿ ಪರಿವರ್ತನೆ ಆಗಿದೆ. ಒಂದು ಹೊತ್ತಿನ ಊಟಕ್ಕೂ ಸಹ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ನಾವು 2000 ಅವರಿಗೆ ಕೊಡುವಂಥ ಕಾರ್ಯಕ್ರಮ, ಬಸ್ನಲ್ಲಿ ಫ್ರೀಗೆ ಹೋಗುವಂಥ ಕಾರ್ಯಕ್ರಮ, ಮತ್ತು ವಿದ್ಯುತ್ ಶಕ್ತಿ ಇರ್ಬೋದು, ಎಜುಕೇಷನ್ಗಿರ್ಬೋದು, 5 ಯೋಜನೆಗಳು ಸಹ ಉತ್ತಮವಾದಂಥ ಯೋಜನೆಗಳು. ಅನೇಕ ಜನ ಇವತ್ತು ಆ ವಿಷಯ ತೆಗೆದಾಗ ತುಂಬ ಜನ ಅದರ ಬಗ್ಗೆ ಭಾರಿ ಸಾಕಷ್ಟು ಜನ ಹೊಗಳಿ ಮಾತಾಡ್ತಾರೆ. ಯಾಕೆಂದರೆ ಪ್ರತಿ ತಿಂಗಳು 2000 ಒಬ್ರಿಗೆ ಸಿಕ್ಕಿದ್ರೆ ಅವ್ರ ಮನೆಯ ಸಂಸಾರವನ್ನು ತಗ್ಗಿಸುವಂಥ ಒಂದು ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ, ಅವ್ರಿಗೆ ಸಹಕಾರಿ ಆಗ್ತಾ ಇದೆ.
ಎಸ್ ಸರ್.
ಲೈಟ್ ಇರ್ಬೋದು, ಪ್ರತಿಯೊಂದು ಬಸ್ನಲ್ಲಿ ಹೋಗೋವಂಥದ್ದು ಅನೇಕ ಜನಕ್ಕೆ ಅವ್ರ ಮನೆಗೆ ಹೋಗೋದಕ್ಕೆ ಬಸ್ ಚಾರ್ಜ್ ಇಲ್ಲದಂಥ ಸಂದರ್ಭದಲ್ಲಿ ಸಾಕಷ್ಟು ಉದಾಹರಣೆಗಳನ್ನ ಕೇಳಿ ಸಾಲ ಮಾಡಿ ಹೋಗೋಂಥ ಪರಿಸ್ಥಿತಿಗಳು ಬೇರೆ ಊರುಗಳಿಗೆ. ಇಂಥ ಒಂದು ಯೋಜನೆಗಳು ಭಾರಿ ಅತಿ ಅವಶ್ಯಕವಾಗಿತ್ತು. ತುಂಬ ಉತ್ತಮವಾದಂಥ ಯೋಜನೆಗಳನ್ನ ಸಿದ್ದರಾಮಯ್ಯನವರು ಜಾರಿಗೆ ತಂದರು. ಇದು ಅನೇಕ ಲಕ್ಷಾಂತರ ಜನಕ್ಕೆ ಇದರಿಂದ ಉಪಯೋಗ ಆಗ್ತಾ ಇದೆ ಅನ್ನೋದನ್ನು ಜನ ಹೇಳ್ತಾರೆ.
ಸರ್, ಇನ್ನು ಈ ವಿಧಾನಸಭಾ ಚುನಾವಣೆಯಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳು ಉಪಯೋಗ ಆಗಿದೆ ಹೇಗೆ?
ಹೌದು, ಉಪಯೋಗ ಆಗಿದೆ. ಉಪಯೋಗ ಆಗಿದ್ದರಿಂದಲೇ 136 ಸೀಟ್ ಬರೋದಕ್ಕೆ ಕಾರಣಕರ್ತ ಇದು. ಏಕೆಂದರೆ ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರ್ತಾರೋ ಇಲ್ವೋ ಅನ್ನೋದು ಕೆಲವರಿಗೆ ಭಯ ಇತ್ತು. BJPಯವರು ಹೇಳ್ಕೊಂಡೆ ಇದೆಲ್ಲ ಆಗುತ್ತೆ, ಆದರೆ ಸಿದ್ದರಾಮಯ್ಯನವರು, DK ಶಿವಕುಮಾರ್ನವರು ಏನು ಕೊಟ್ಟರೋ, ನಡೆದಂತ ನಡೆದ್ರು, ಅದು ಯೋಜನೆಯ ಮುಖಾಂತರ ಕೊಟ್ಟಿದ್ದು ಎಲ್ಲರಿಗೂ ಸಹ ಇವತ್ತು ಎಲ್ಲರೂ BJPಯವರು ಇದನ್ನೇ ಕಾಪಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಹಾರಾಷ್ಟ್ರ ಇರ್ಬೋದು, ಡೆಲ್ಲಿ ಇರ್ಬೋದು, ಈ ಯೋಜನೆಗಳನ್ನ ಯಾರು ವಿರೋಧ ಮಾಡಿದ್ರು ಅದೇ ಸರ್ಕಾರಗಳು ಈ ಯೋಜನೆಗಳನ್ನ ಹಿಡ್ಕೊಂಡು ಇವತ್ತು ಮತ ಕೇಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಒಂದು ಗ್ಯಾರಂಟಿ ಯೋಜನೆಗಳು ಬಂದಾಗಿನಿಂದ ಇಲ್ಲಿವರೆಗೆ ವಿರೋಧ ಪಕ್ಷದವರು ಟೀಕೆಗಳನ್ನೇ ಮಾಡ್ತಾ ಬಂದರು. ಇದರ ಪ್ರತಿಕ್ರಿಯೆ ಏನು ಸರ್ ತಮ್ಮದು?
ವಿರೋಧ ಪಕ್ಷದವರಿಗೆ ಬೇರೆ ಏನೂ ಇಲ್ವಲ್ಲ ಟೀಕೆ ಮಾಡೋದಕ್ಕೆ. ಈಗ ಟೀಕೆ ಮಾಡೋದಕ್ಕೆ ಕೆಲಸ ಮಾಡ್ತಿಲ್ಲ. ಈ ಮಧ್ಯದಲ್ಲೆಲ್ಲೋ ಒಂದು ಕಡೆ ಅವರಿಗೆ ಏನು ಅನಿಸಿತ್ತು, ಇಷ್ಟು ಯೋಜನೆಗಳನ್ನ ಇವರು ಕೊಟ್ಟು ಎಲ್ಲಿ ಹಣವನ್ನು ಹೊಂದಿಸ್ತಾರೆ, ಆಗುತ್ತಾ ಇವ್ರ ಕೈಯಲ್ಲಿ ಎನ್ನುವಂಥ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಅವರ ಸಂಪುಟ ಏನು ಅಚ್ಚುಕಟ್ಟಾಗಿ ಯೋಜನೆಗಳನ್ನ ಕೊಡುವ ಮುಖಾಂತರ ಮತ್ತು ರಾಜ್ಯದಲ್ಲಿ ಏನೇನು ಕೆಲಸ ಆಗಬೇಕಿತ್ತು ಅದನ್ನು ಸಹ ಮಾಡ್ತಾ ಇದ್ದಾರೆ. ಅದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ BJP ಅವರಿಗೆ ಸ್ವಲ್ಪ ಮನಸ್ಸು ಕಸಿವಿಸಿಯಾಗಿದೆ. ಈ ಬೇರೆ ಆರೋಪ ಮಾಡೋದಕ್ಕೆ ಏನೂ ಇಲ್ಲದ ಸಮಯದಲ್ಲಿ ಈ ಯೋಜನೆಗಳನ್ನ ಹಿಡ್ಕೊಂಡು ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ಭಾಗದ ಶಾಸಕರು ಈ ಒಂದು ಭಾಗಕ್ಕೆ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಸರ್?
ಮೊದಲನೇದಾಗಿ Congress ಶಾಸಕರು ನೋಡಿ ನಮ್ಮ ಭಾಗದಲ್ಲಿ 20 ವರ್ಷ ಆಗಿತ್ತು. 20 ವರ್ಷಗಳ ಕಾರ್ಯಕರ್ತರ ಕೂಗು ದೊಡ್ಡ ಮಟ್ಟದ್ದು. ಆದರೆ ಹಿಂದಿನ ಶಾಸಕರಿಗೂ ಈ ಶಾಸಕರಿಗೂ ನೋಡಿದಾಗ ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ಸಿಗುವಂಥ ಶಾಸಕರಾಗಿದ್ದಾರೆ. ವಿಶೇಷವಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಏನು ಅನುದಾನಗಳನ್ನ ತರುವಂಥ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮವನ್ನು ಹಾಕಿ ಅನೇಕ ಊರುಗಳಲ್ಲಿ ಏನೇನು ಕಾರ್ಯಗಳು ಹಾಕಬೇಕಾಗಿತ್ತು ಆ ಕಾರ್ಯಗಳನ್ನ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಈ ಭಾಗದಲ್ಲಿ ಮುಖ್ಯವಾಗಿ ನೀರಾವರಿ ಸಮಸ್ಯೆ. ನಾವು ಎಲೆಕ್ಷನ್ನಲ್ಲೂ ಸಹ ಶಾಸಕರು ಆಗ ಮುಂಚೆ ನಾವು ಮಾತಾಡಿದ್ದು, ನಾವು ಭರವಸೆ ಕೊಟ್ಟಿದ್ದು ನೀರಾವರಿ ಬಗ್ಗೆ. ಆ ನೀರಾವರಿ ಬಗ್ಗೆ ಸಾಕಷ್ಟು ಶ್ರಮವನ್ನು ಹಾಕುವ ನಿಟ್ಟಿನಲ್ಲಿ ಶಾಸಕರ ಪ್ರಯತ್ನ ನಡೀತಾ ಇದೆ. ಅನೇಕ ಯೋಜನೆಗಳು ಇಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇದೆ. MSS ಇರ್ಬೋದು, CC ರಸ್ತೆಗಳಿರ್ಬೋದು, ಪ್ರತಿಯೊಂದು ಎಲ್ಲದಕ್ಕೂ ಸ್ಪಂದಿಸುವಂಥ ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ.
Yes sir. Sir, ಇನ್ನು ಈ ಒಂದು ಭಾಗದಲ್ಲಿ ಜಿಲ್ಲಾ ಪಂಚಾಯತಿ ಭಾಗದಲ್ಲಿ ತಾವು ತಮ್ಮ ತಾಯಿಯವರು ಕೂಡ ಜಿಲ್ಲಾ ಪಂಚಾಯತಿ ಒಂದು ಮೆಂಬರ್ ಆಗಿದ್ದರು. ಆ ಒಂದು ಸಂದರ್ಭದಲ್ಲಿ ಏನೇನೋ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಭಾಗದಲ್ಲಿ ಆಗಿದೆ ಸರ್?
ನಮ್ಮ ತಾಯಿಯವರು ಇಲ್ಲಿ 2017 ಇಲ್ಲಿ ಎಲೆಕ್ಷನಲ್ಲಿ Congress ಸಿಂದ ಗೆದ್ದು, ಇಲ್ಲಿ BJP Congress JDS ತ್ರಿಕೋನ ಸ್ಪರ್ಧೆ. ಅದರಲ್ಲಿ ನೇರ ಎಲೆಕ್ಷನ್ ನಡೆದಿದ್ದು ನಮಗೆ JDS Congress ಗೆ. ಅದರಲ್ಲಿ ನಮ್ಮ ತಾಯಿಯವರು ಗೆದ್ದ ಮೇಲೆ ಪ್ರತಿ ಪಂಚಾಯತಿಲೂ ಸಹ ನಮ್ಮಲ್ಲಿ 6 ಪಂಚಾಯತಿಗಳು ಬರುತ್ತೆ, 22-23 ಸಾವಿರ ವೋಟರ್ಸ್ ಬರ್ತಾರೆ. ಪ್ರತಿ ಪಂಚಾಯತಿಲೂ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆಗಳು, ಅನೇಕ ಸಮಸ್ಯೆಗಳು, ಶಾಲೆ ಸಮಸ್ಯೆಗಳು, ಅನೇಕ ಸಮಸ್ಯೆಗಳಿದ್ದು ಅವನ್ನ ಹಂತ ಹಂತವಾಗಿ ಜಿಲ್ಲಾ ಪಂಚಾಯಿತಿ ಅನುದಾನದ ಜೊತೆಗೆ ಸರ್ಕಾರದ ಅನುದಾನವನ್ನು ತರುವ ಮುಖಾಂತರ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಅನೇಕ ಸಮಸ್ಯೆಗಳನ್ನ ಬಗೆಹರಿಸುವಂಥ ನಿಟ್ಟಿನಲ್ಲಿ ನಾವು ಭಾಗಿಯಾಗಿದ್ದು, ಅದು ಹೆಚ್ಚಾಗಿ ಜನರ ಜೊತೆ ಅವರ ಕಷ್ಟ ಸುಖಗಳಿಗೆ ಪ್ರತಿದಿನ ಇಲ್ಲೇ ಆಫೀಸ್ ಮಾಡಿ ಇಲ್ಲಿ ಕೂತು ಅವರ ಕೆಲಸಗಳನ್ನ ಮಾಡುವಂಥ ಪ್ರಯತ್ನವನ್ನು ಸಾಕಷ್ಟು ಮಾಡಿದ್ದೇವೆ.
Yes sir. Sir, ಇನ್ನು ಮುಖ್ಯವಾಗಿ Sakharayapatna ಗ್ರಾಮ ಪಂಚಾಯತಿಯಲ್ಲಿ 2 ಅವಧಿಗೆ ಸದಸ್ಯರಾಗಿ, ಒಂದು ಅವಧಿಗೆ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ ಒಂದು ಸಂದರ್ಭದಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ ಸರ್?
ಗ್ರಾಮ ಪಂಚಾಯಿತಿ 2000ನೇ ಇಸ್ವಿಯಲ್ಲಿ ನಾನು ಸದಸ್ಯನಾದಂಥ ಸಂದರ್ಭ ನನ್ನ ರಾಜಕೀಯ ಮೊದಲನೇ ಮೆಟ್ಲು ಅಂತ ಸಂದರ್ಭ ಇದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡೋದೇ ಒಂದು ದೊಡ್ಡ ಖುಷಿ.
Yes sir.
ಏಕೆಂದರೆ
ರಾಜಕೀಯದ ಒಂದನೇ ಮೆಟ್ಟಿಲು
MLA ಇರ್ಬೋದು, MP ಇರ್ಬೋದು, ಜಿಲ್ಲಾ ಪಂಚಾಯಿತಿ ಇರ್ಬೋದು, ಜನರ ಒಟ್ಟಿಗೆ ಜನರ ಜೊತೆ ಕೆಲಸ ಮಾಡೋದು ಗ್ರಾಮ ಪಂಚಾಯಿತಿ.
ಗ್ರಾಮ ಪಂಚಾಯತ್ sir.
ಗ್ರಾಮ ಪಂಚಾಯಿತಿಯಲ್ಲಿ ನೀವೇನು ಕೆಲಸ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಕ್ವಾಲಿಟಿ, ನಿಮ್ಮ ಲೀಡರ್ಶಿಪ್ ಬೆಳೆಯುತ್ತೆ.
Yes sir.
But ನಮಗೊಂದು ಅವಕಾಶ ಗ್ರಾಮ ಪಂಚಾಯಿತಿಯಲ್ಲಿ ಜನ ಕೊಟ್ಟಿದ್ದು ನನಗೆ, ನಾನು 4ನೇ ವಾರ್ಡ್ನಲ್ಲಿ ಇಲ್ಲಿ ಎಲೆಕ್ಷನ್ ನಿಂತಿದ್ದು. ನಮ್ಮ ಪಂಚಾಯಿತಿಯಲ್ಲಿ ಯಾರೂ ಗೆದ್ದಿರಲಿಲ್ಲ, ಅಷ್ಟು ಓಟ್ನಲ್ಲಿ ನನ್ನನ್ನು ಗೆಲ್ಲಿಸಿದ್ರು. ಹೈಯೆಸ್ಟ್ ಓಟು ನನಗೆ 500 ಚಿಲ್ಲರೆ ಓಟ್ ಲೀಡಲ್ಲೇ ನಾನು ಗೆದ್ದೆ. ಅಷ್ಟು ಓಟನ್ನು ಕೊಟ್ಟು ನನಗೆ ಆ ಕ್ಷೇತ್ರದ ಜನ ಗೆಲ್ಲಿಸಿದ್ರು. ಅವ್ರ ಜೊತೆ ನಿರಂತರವಾಗಿರ್ತಿದ್ದೆ ನಾನು, ಬೆಳಗ್ಗೆ ಸಂಜೆ ಏನೇ ಕೆಲಸ ಇದ್ದರು. ಯಾಕೆಂದರೆ ಗ್ರಾಮ ಪಂಚಾಯತಿಗೆ ಅಷ್ಟು ಪವರ್ ಇತ್ತು ಹಿಂದೆ. ಏಕೆಂದರೆ ಏನೇ ಕೆಲಸ ಮಾಡಿದ್ರು ನಾವು ಅಲ್ಲಿ ಕೇಳಬೇಕು ಇಲ್ಲಿ ಕೇಳಬೇಕು ಅನ್ನೋ ಪರಿಸ್ಥಿತಿನೇ ಇರಲಿಲ್ಲ. ನಮಗೆ PDOಗಳು ಸಹ ಅಷ್ಟೇ ಸ್ಪಂದಿಸ್ತಾಯಿದ್ರು. ಏನು ಆಗಬೇಕು ಸ್ಪಾಟಲ್ಲಿ ನಾವು ಕೆಲಸವನ್ನು ಮಾಡಿಕೊಡ್ತಾಯಿದ್ರು. ಜನಕ್ಕೆ ಅದು ಮನಸ್ಸಿಗೆ ಎಲ್ಲೋ ಒಂದು ಕಡೆ ಭಾರಿ ಎತ್ತರಕ್ಕೆ ನಾವು ಹೋಗೋಂಥ ಅವಕಾಶ ಸಿಕ್ಕಿತ್ತು. ಎರಡು ಅವಕಾಶಗಳು ಅಷ್ಟೇ ತುಂಬ ಖುಷಿ ಕೊಡುವಂಥದ್ದು ನನ್ನ ಲೈಫಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ ಗ್ರಾಮ ಪಂಚಾಯತಿ.
Yes sir, ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಸರ್.
ಹೌದು, ಸಾಕಷ್ಟು ಕೆಲಸಗಳು ಮಾಡಿದ್ವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ನಮ್ಮ ಮುಂದೆ ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಸದ್ಯದಲ್ಲೇ ಬರುತ್ತೆ. ಈ ಒಂದು ಭಾಗವಾಗಿ ಪಕ್ಷದ ಸಂಘಟನೆಗಳು ಯಾವ ರೀತಿ ನಡೀತಾ ಇದೆ ಈ ಭಾಗದಲ್ಲಿ?
ನನ್ನ ಬ್ಲಾಕ್ನಲ್ಲಿ 4 ಜಿಲ್ಲಾ ಪಂಚಾಯತಿ ಬರುತ್ತೆ. ಮೊದಲು 3 ಜಿಲ್ಲಾ ಪಂಚಾಯತಿ ಇದ್ದು, ಆ 3 ಜಿಲ್ಲಾ ಪಂಚಾಯತಿಲಿ ನಾವು ಒಂದು ಜಿಲ್ಲಾ ಪಂಚಾಯತಿಯನ್ನು ನಮ್ಮ ತಾಯಿಯವರು ಗೆದ್ದಿದ್ದರು. ಇನ್ನು 2 ಜಿಲ್ಲಾ ಪಂಚಾಯತಿಲಿ ಅಲ್ಪಮತ ನನ್ನ ಆತ್ಮೀಯರು, ನನ್ನ ಬ್ರದರೇ ಆದಂಥ ವಿನಾಯಕ್ ಅಂತೇಳಿ ಅವರು ಒಂದು 200 ಓಟಲ್ಲಿ ಸೋತರು. ಇನ್ನೊಬ್ಬರು ಬಸಣ್ಣ ಅಂತೇಳಿ ನಮ್ಮ ಆತ್ಮೀಯರು, ಅವರು ಸಹ 200 ಓಟಲ್ಲಿ ಸೋತಿದ್ದು. ಇವತ್ತು 4 ಜಿಲ್ಲಾ ಪಂಚಾಯತ್ ಕ್ಷೇತ್ರ ವಿಂಗಡಣೆ ಮಾಡಿದರೆ 4 ಜಿಲ್ಲಾ ಪಂಚಾಯತಿ ಈ ಒಂದು ಬ್ಲಾಕಿಗೆ ಬರುತ್ತೆ. ಚಿಕ್ಕಮಗಳೂರಿಗೆ 2 ಜಿಲ್ಲಾ ಪಂಚಾಯತಿ. ಇವತ್ತಿನ ಪರಿಸ್ಥಿತಿ ನೋಡಿದಾಗ ಎಲ್ಲೋ ಒಂದು ಕಡೆ ಸಂಘಟನೆ ನಮ್ಮ ಪ್ರಬಲವಾಗಿ ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಸಂಘಟನೆ. 4 + 2 6 ಜಿಲ್ಲಾ ಪಂಚಾಯತಿಗಳನ್ನ ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗೆ, ಗೆದ್ದೇ ಗೆಲ್ತೀವಿ. ಒಂದು ವಿಶೇಷವಾಗಿ ಏನಾಯಿತು, ಎಲೆಕ್ಷನ್ನಲ್ಲಿ ನಾವು ಕೊಟ್ಟಂಥ ಅನೇಕ ಭರವಸೆಗಳಿರ್ಬೋದು, ಅದರಲ್ಲಿ ಗ್ಯಾರಂಟಿ ಯೋಜನೆಗಳಿರ್ಬೋದು, ಅನೇಕ ನೀರಾವರಿ ವಿಷಯ ಇರ್ಬೋದು, ಸಾಕಷ್ಟು ವಿಷಯಗಳನ್ನ ನಾವು ಹೇಳಿದಂಥ ಸಂದರ್ಭದಲ್ಲಿ ಅವು ಕಾರ್ಯರೂಪಕ್ಕೆ ಬಂದಿದ್ದಾವೆ. ಈಗ ಸಾಕಷ್ಟು ಏನು ಗ್ಯಾರಂಟಿ ಯೋಜನೆಗಳನ್ನ 5 ಕೊಟ್ವಿ, ಆ 5 ಯೋಜನೆಗಳು ಜನರನ್ನು ತಲುಪುವಂಥ ಕೆಲಸ ಆಗಿದೆ. ಎಲ್ಲ ಜನರಿಗೂ ತಲುಪಿಸಿದ ಮೇಲೆ ಒಂದು ನಾವು ಎಲ್ಲ ಕ್ಷೇತ್ರಗಳನ್ನು ಸುತ್ತಿದಂಥ ಸಂದರ್ಭದಲ್ಲಿ ಅನೇಕ ಜನ ಅದ್ರ ಬಗ್ಗೆ ಮಾತಾಡೋದು ಮತ್ತು ಅವ್ರಿಗೆ ಆಗಿರುವಂಥ ಉಪಯೋಗವನ್ನು ನಮಗೆ ತಿಳಿಸುವಂಥ ಕೆಲಸ ಆಗ್ತಾಯಿದೆ. ಯಾಕೆಂದರೆ ವೈಯಕ್ತಿಕವಾಗಿ ನಾವು ಯಾವುದೇ ಯೋಜನೆಗಳನ್ನ ತಲುಪಿಸಿದಾಗ ಆ ಯೋಜನೆಗಳು ಜನಸಾಮಾನ್ಯರ ಬಾಯಿನಲ್ಲಿ ಬಂದ್ಬಿಡುತ್ತೆ. ನೀವು ಏನೇ ಒಂದು ರೋಡ್ ಮಾಡಿರ್ಬೋದು, ಇನ್ನೊಂದು ಅದು ಇಂಡಿವಿಜುವಲ್ ಆಗುತ್ತೆ. ಬಟ್ ಈ ಯೋಜನೆಗಳೆಲ್ಲ ವೈಯಕ್ತಿಕವಾಗಿರೋದ್ರಿಂದ ಅವ್ರ ಮನೆಗೆ ಅವರಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಎಲ್ಲ ಕ್ಷೇತ್ರದ ಜನ ತುಂಬ ಖುಷಿಯಾಗಿದ್ದಾರೆ. ನಾವು 6ಕ್ಕೆ 6 ಜಿಲ್ಲಾ ಪಂಚಾಯಿತಿಯನ್ನು ಗೆಲ್ಲುವಂಥ ಒಂದು ಪ್ರಯತ್ನವನ್ನು ಆಗುತ್ತೆ, ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಮಗೆ ಅಧಿಕಾರ 20 ವರ್ಷ ಇಲ್ಲದೆ ಹೋದಾಗಲೇ ನಾವು ಎಲೆಕ್ಷನ್ನ ಗೆದ್ದು ಬಂದರು.
Yes sir.
ನಮ್ಮ ಭಾಗದಲ್ಲಿ ನಾವು ಲೋಕಲ್ ಎಲೆಕ್ಷನ್ಗಳನ್ನ ಅತಿ ಹೆಚ್ಚು ಗೆದ್ದಿದ್ದೀವಿ BJP ಅವ್ರಿಗಿಂತ. ಎಲೆಕ್ಷನ್ನು ಅಧಿಕಾರ ಇವತ್ತು Congress ಸರ್ಕಾರ ಇಲ್ಲದೆ ಹೋದಾಗಲೂ ಸಹ ನಾವು ಗೆದ್ದಂಥ ಉದಾಹರಣೆಗಳಿದೆ. ಇವತ್ತು ಸಿದ್ದರಾಮಯ್ಯನವರು, DK Shivakumar ಕೊಟ್ಟಂಥ ಯೋಜನೆಗಳನ್ನ ನಾವು ಮುಂದಿಟ್ಕೊಂಡು ಆ 6 ಕ್ಷೇತ್ರಗಳನ್ನ ಗೆಲ್ತೀವಿ. ನಮ್ಮ ಸಂಘಟನೆ ಪ್ರಬಲವಾಗಿದೆ. ಶಾಸಕರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಉತ್ತಮವಾದಂಥ ಕೆಲಸವನ್ನು, ನೀರಾವರಿ ಯೋಜನೆ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿತ್ತು. ಹಿಂದಿನ ಶಾಸಕರು 20 ವರ್ಷಗಳ ನಿರಂತರವಾದಂಥ ಪ್ರಯತ್ನದಲ್ಲಿ ಕೆರೆಗಳನ್ನ ತುಂಬಿಸೋಂಥ ಪ್ರಯತ್ನಗಳನ್ನ ಮಾಡಲೇ ಇಲ್ಲ, ಮಾಡಿದ್ರೂ ಸಹ ಅವ್ರ ಕೈಯಲ್ಲಿ ಆಗಲಿಲ್ಲ. ಇವತ್ತು ಎತ್ತಿನೊಳೆ ನೀರನ್ನು ತರುವ ಮುಖಾಂತರ ಎಲ್ಲೋ ಒಂದು ಕಡೆ ನಮಗೆ ಅದು ವರದಾನವಾಗಿ ಸಿಕ್ಕಿದೆ. ಅದೇನೋ ಟೆಕ್ನಿಕಲಿ ಸಮಸ್ಯೆ ಆಗಿ ಎತ್ತಿನೊಳೆ ನೀರನ್ನು ಈ ಸ್ಥಳೀಯವಾಗಿ ಎಲ್ಲ ಶಾಸಕರು CM ಅವ್ರ ಹತ್ರ ಮತ್ತು ಡೆಪ್ಟಿ CM ಅವ್ರ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ನಮ್ಮ ಭಾಗದ ಎಲ್ಲ ಕೆರೆಗಳು ಇಲ್ಲಿ ಸಾಕಷ್ಟು ಕೆರೆಗಳು ತುಂಬುವಂಥ ಕೆಲಸ ಆಯಿತು. ಈ ಹೋದ ವರ್ಷ ಮತ್ತು ಈ ವರ್ಷ 2 ವರ್ಷಗಳು ಆಗ್ತಾ ಇದೆ. ಹಾಗಾಗಿ ಜನ ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನಾವು 4 ಮತ್ತು 2 6 ಕ್ಷೇತ್ರಗಳನ್ನು ನಾವು ಜಿಲ್ಲಾ ಪಂಚಾಯತಿ ಗೆಲ್ತೀವಿ.
Yes sir. Sir, ಇನ್ನು ರಾಜಕೀಯದ ಜೊತೆಗೆ ಈ 30 ವರ್ಷ ಕಾಲಾವಧಿಯಲ್ಲಿ ಸಾಕಷ್ಟು ಒಂದು ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ರಿ. ಅದರ ಅನುಭವಗಳನ್ನು ಸ್ವಲ್ಪ ಹಂಚಿಕೊಳ್ಳಿ ಸರ್.
ನಾವು 2000ನೇ ಇಸ್ವಿಯಿಂದ 99ರಿಂದ ನಾವು ರಾಜಕೀಯವಾಗಿ ಸಕ್ರಿಯವಾಗಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡ್ವಿ. 2099ರಲ್ಲಿ ಈ ಕ್ಷೇತ್ರ ಬೀರೂರು ಕ್ಷೇತ್ರ ಆಗಿತ್ತು. ಆ ಬೀರೂರು ಕ್ಷೇತ್ರದಲ್ಲಿ KB Mallikarjun ಅಂತೇಳಿ ನಮ್ಮ ಆತ್ಮೀಯರು, ನನಗೆ ಗುರುಗಳು, ಅವರು ಸ್ಪರ್ಧೆ ಮಾಡಿದ್ರು. ಅವರು JDSನಲ್ಲಿದ್ದರು. ಅವ್ರನ್ನ JDU ಅಂತ ಆಯಿತು. JDS ಇದು ಒಡೆದೋದಾಗ, ಸ್ಪಿಟ್ ಆದಾಗ JDU ಇಂದ ನಿಂತರು. ಇಲ್ಲಿ ಸ್ಥಳೀಯವಾಗಿ ಲಕ್ಷ್ಮಯ್ಯನವರು ಅಂತ ಪ್ರಬಲವಾದಂಥ ನಾಯಕರಿದ್ದರು. ಅವ್ರ ವಿರುದ್ಧವಾಗಿ ಯಾರೂ ಸಹ ನಿಲ್ಲೋದಕ್ಕೆ ಯೋಚನೆ ಮಾಡೋಂಥ ಸಂದರ್ಭದಲ್ಲಿ KB Mallikarjun ಅವ್ರನ್ನ ಎಲ್ಲರೂ ಸಹ ಸಂಘಟನೆ ಮಾಡ್ಕೊಂಡು ಅವ್ರು ನಿಲ್ಲೇಬೇಕು ಅಂತ ಒತ್ತಡವನ್ನು ಕೊಟ್ಟು ಅವತ್ತು ಅವ್ರನ್ನ ಕರ್ಕೊಂಬಂದು ಈ ಕ್ಷೇತ್ರವನ್ನು ನಿಲ್ಲಿಸಿ ಗೆಲ್ಲಿಸಿದ್ವಿ. ಅದಾದ ಮೇಲೆ ನಾವು ನಿರಂತರವಾಗಿ ರಾಜಕೀಯವಾಗಿ ತೊಡಗಿಸ್ಕೊಂಡು Congress ಪಕ್ಷದಲ್ಲಿ, ಯಾಕೆಂದರೆ ನಮ್ಮ ಅಜ್ಜಾರ ಕಾಲದಿಂದ, ನಮ್ಮ ತಂದೆ ಕಾಲದಿಂದ ನಾವು ನಿರಂತರವಾಗಿ Congress ಪಾರ್ಟಿಯವ್ರನ್ನಲ್ಲೇ ಗುರುತಿಸ್ಕೊಂಡಿರೋದು. Congress ಸೇ ನಮ್ಮ ಒಂದು ಪಕ್ಷದ ಒಂದು ಸಿದ್ಧಾಂತದಲ್ಲೇ ನಾವು ಬಂದಿರೋದ್ರಿಂದ ಸಾಕಷ್ಟು ಕೆಲಸಗಳನ್ನ ಮಾಡೋ ಮುಖಾಂತರ ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಅನೇಕ ಇದರಲ್ಲಿ ನಾವು ತೊಡಗಿಸ್ಕೊಂಡು ನಿರಂತರವಾಗಿ 25 ವರ್ಷಗಳ ನಿರಂತರ ಜನಸಂಪರ್ಕದ ಜೊತೆ ಇದ್ದು ಕೆಲಸವನ್ನು ಮಾಡ್ತಾಯಿದ್ವಿ.
ಸರ್, ಇದ್ರ ಜೊತೆಗೆ ಕ್ರೀಡಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಯಾವ ರೀತಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಿ ಸರ್?
ನಾನು ಕಾಲೇಜ್ ಲೈಫ್ ಮುಗಿದ ಮೇಲೆ ಧಾರ್ಮಿಕವಾಗಿ ಏನಾಗಿತ್ತು ಅಂದರೆ, ನಾನು ಇಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಈ ನಮ್ಮಲ್ಲಿ ಗಣೇಶೋತ್ಸವ ಮಾಡೋದು ಭಾರಿ ಅದ್ಧೂರಿಯಾಗಿ ಮಾಡ್ತಾಯಿದ್ವಿ. ಅದರ ಆದಮೇಲೆ ದಿನನಿತ್ಯ ಸ್ಪೋರ್ಟ್ಸ್ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿರ್ಬೋದು, ನಮ್ಮ ಫ್ಯಾಮಿಲಿ ಒಂಥರ ಈ ಏಕೆ ಅಂದರೆ ಹಿಂದಿನಿಂದಲೂ ಸಹ ಆ ಕ್ಷೇತ್ರಗಳಲ್ಲಿ ಜಾಸ್ತಿ ತೊಡಗಿಸ್ಕೊಳ್ಳೋ ನಮ್ಮ ತಂದೆ, ನಮ್ಮ ಅಜ್ಜ ಸಮಾಜಮುಖಿಯಲ್ಲೇ ಇರೋದ್ರಿಂದ ನಾವೆಲ್ಲರೂ ಸಹ ನಮ್ಮ ಮನೆಯಲ್ಲಿ ಆ ಒಂದು ನಿಟ್ಟಿನಲ್ಲೇ ಪ್ರಯತ್ನಗಳನ್ನ ಮಾಡ್ಕೊಂಬಂದ್ವಿ.
ಸಮಾಜಮುಖಿಯಲ್ಲಿ ಹೆಸರು ಮಾಡಿದವರು.
ಯಾವುದೇ ಧಾರ್ಮಿಕ ಸಭೆಗಳಿರ್ಬೋದು, ಮಠಮಾನ್ಯಗಳಿರ್ಬೋದು, ಅದು ನಿಕಟವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ವಿ. ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲೂ ಏನು ನಮ್ಮ ಕೈಲಿಂದ ಆಗುತ್ತೋ ಆ ಸಹಾಯಗಳನ್ನ ಮಾಡೋ ಮುಖಾಂತರ ಕ್ರೀಡೆ ಇದೆ ಇರ್ಬೋದು, ಎಜುಕೇಷನ್ ಇರ್ಬೋದು, ಪ್ರತಿಯೊಂದಲ್ಲೂ ಸಹ ನಮ್ಮ ಕೈಲಾದಂಥ ಸೇವೆಗಳನ್ನ ಮಾಡೋ ಮುಖಾಂತರ ನಾವು ಜನರ ಜೊತೆ ಇದ್ದೀವಿ. ಹಂಗಾಗಿ 25 ವರ್ಷಗಳ ಸುದೀರ್ಘವಾದಂಥ ರಾಜಕೀಯದಲ್ಲಿ ಎಲ್ಲೂ ಸಹ ನಮ್ಮ ಹೆಸರನ್ನು ಕೆಡಿಸ್ಕೊಂಡ್ದಲ್ಲೇ, ಎಲ್ಲೂ ನಾವು ರಾಜಕೀಯವಾಗಿ ಇಷ್ಟು ವರ್ಷ ಇದ್ದರೂ ಸಹ ಯಾವುದೇ ಒಂದು ಕೆಟ್ಟ ಹೆಸರನ್ನು ತಗೊಳದಲ್ಲೇ ಇವತ್ತು ಜನ ಜೊತೆ ಬರ್ತಿದ್ದೀವಿ. ಮುಂದೆನೂ ಸಹ ಇದೇ ರೀತಿ ಮುಂದುವರಿತಾ ಇರ್ತೀವಿ.
ಎಸ್ ಸರ್, ಇನ್ನು ಮುಖ್ಯವಾಗಿ ಸರ್, ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದಲ್ಲಿ ದಾರಿ ತೋರಿಸಿದಂಥ ಒಂದು ಮುಖಂಡರುಗಳಿಗೆ ನಮ್ಮ ಮೀಡಿಯಾ ಮೂಲಕ ಏನು ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಏನು 20, 25 ವರ್ಷಗಳ ನಿರಂತರವಾದಂಥ ನನ್ನ ರಾಜಕೀಯ ಜೀವನದಲ್ಲಿ ಅನೇಕ ಜನ ನನ್ನ ಗುರುಗಳಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ KB Mallikarjun ಅವರು, ಶಂಕರ್ ಸಾಹೇಬರು, BL Shankar ಸಾಹೇಬರು ಇರ್ಬೋದು, ಗಾಯತ್ರಿ ಶಾಂತೇಗೌಡರು ಇರ್ಬೋದು, ML ಮೂರ್ತಿಯವರು ಇರ್ಬೋದು, ಮುಖ್ಯವಾಗಿ ಸಗೀರ್ ಸಾಹೇಬರು ಇರ್ಬೋದು, ಇನ್ನು ಅನೇಕ ಜನ ನನಗೆ ಮಾರ್ಗದರ್ಶನ ಕೊಟ್ಟಂಥ ನಾಯಕರುಗಳಿದ್ದಾರೆ. ನನ್ನ ಆತ್ಮೀಯ ಎಲ್ಲ ಸ್ನೇಹಿತರು ಸಹ ಇಲ್ಲಿವರೆಗೆ ನನ್ನ ಕರ್ಕೊಂಬರೋದಕ್ಕೆ ಅವ್ರು ನನ್ನ ಜೊತೆ ಇರುವಂಥ ಎಲ್ಲ ಪ್ರಾಮಾಣಿಕವಾದಂಥ ನನ್ನ ಸ್ನೇಹ ಜೀವಿಗಳು ಮತ್ತು ನನ್ನ ಎಲ್ಲ ಆತ್ಮೀಯರು ಇವತ್ತು ನನ್ನ ಜೊತೆ ಇಲ್ಲಿವರೆಗೆ ಕರ್ಕೊಂಬಂದು ರಾಜಕೀಯ ಜೀವನದಲ್ಲಿ ಒಂದು ಹಂತಕ್ಕೆ ಕರ್ಕೊಂಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳ ಜೊತೆಗೆ ಅವರಿಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಯುಗಾದಿ ಹೊಸ ವರ್ಷ ಅವರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲರಿಗೂ ಸಹ ಅವರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಸಮಸ್ತ ಚಿಕ್ಕಮಗಳೂರಿನ ಜನತೆಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಮಸ್ತೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಳ್ಳೋದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ.
ತಾಲೂಕಿನ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು Sakharayapatna ಮತ್ತು Lakya ಹೋಬಳಿಯ ಬ್ಲಾಕ್ Congress ಕಮಿಟಿಯ ಹಾಲಿ ಅಧ್ಯಕ್ಷರು, Congress ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಸತೀಶ್ ಮಹಡಿಮನಿ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com at social media. Jai Hind, Jai Karnataka.